ಧರ್ಮಸ್ಥಳದ ಪ್ರಕರಣ ಏನಿದೆ ಇದೀಗ ತೀವ್ರ ಸ್ವರೂಪಕ್ಕೆ ತಿರುಗ್ತಾ ಇದೆ. ಸ್ಪಾಟ್ ನಂಬರ್ 6ನಲ್ಲಿ ತಲೆಬುರುಡೆಯ ಕೆಲ ಭಾಗಗಳು ಸಿಕ್ಕಿವೆ ಎಂಬಂತಹ ಮಾಹಿತಿ ನಮಗೀಗ ಲಭ್ಯವಾಗ್ತಿದೆ. ಈ ಸ್ಥಳಗಳಲ್ಲಿ ದೊರಕಿದಂತಹ ಸಣ್ಣ ಚಾಕ್ಲೇಟಿನ ಕವರು ಕೂಡ SIT ತೀವ್ರ ಸ್ವರೂಪದಲ್ಲಿ ತನಿಖೆ ನಡೆಸ್ತಾ ಇದೆ. ಇದೀಗ ಬಂದ ಮಾಹಿತಿ ಪ್ರಕಾರ ಸ್ಪಾಟ್ ನಂಬರ್ 6ನಲ್ಲಿ, ಅಂದರೆ ಏನು ಸಾಕ್ಷಿದಾರ ತೋರಿಸಿದ ಸ್ಪಾಟ್ ನಂಬರ್ 6ಯಲ್ಲಿ ನದಿಯ ಪಕ್ಕದಲ್ಲಿರುವ ಆ ಸ್ಪಾಟ್ನಲ್ಲಿ ಮೊದಲ 3 ಅಡಿ ಅಗೆದಾಗ ಮಾನವ ದೇಹಗಳ ಮೂಳೆಗಳು ಪತ್ತೆಯಾಯಿತು ಎಂಬಂತಹ ಮಾಹಿತಿ ದೊರಕಿತು. ಇದೀಗ 5ನೇ ಅಡಿಗೆ ಹೋದಾಗ ತಲೆಬುರುಡೆಯ ಕೆಲ ಭಾಗಗಳು ಪತ್ತೆಯಾಯಿತು ಎಂಬಂತಹ ಮಾಹಿತಿ ಲಭ್ಯವಾಗ್ತಿದೆ. ಅದರ ಜೊತೆಗೆ ಎಲ್ಲ ರೀತಿಯಲ್ಲೂ ಕೂಡ ತನಿಖಾ ತಂಡ, SIT ತಂಡ ತೀವ್ರ ಸ್ವರೂಪದಲ್ಲಿ ಕಾರ್ಯಾಚರಣೆ ನಡೆಸುತ್ತಿದ್ದು, ಯಾವುದೇ ಒಂದು ಸಾಕ್ಷಿ ನಾಶವಾಗದಂತೆ ಅಲ್ಲಿ ದೊರಕಿದಂತಹ ಎಲ್ಲ ವಸ್ತುಗಳನ್ನು ನಿಖರವಾಗಿ ನಾಜೂಕಾಗಿ ಪರಿಶೀಲನೆ ಮಾಡುವಂತಹ ದೃಶ್ಯವನ್ನಾಗಿದೆ ನಾವು ಗಮನಿಸ್ತಾ ಇರೋದು. 3 ಅಡಿ ಅಗೆದಾಗ ಸಿಕ್ಕಿದಂತಹ ಕೆಲವು ಮಾನವ ದೇಹಗಳ ಮೂಳೆಗಳು ಪತ್ತೆಯಾದಂತೆ, ಅದೇ ರೀತಿ 5ನೇ ಅಡಿಗೆ ಹೋದಂತೆ ಅಲ್ಲಿ ತಲೆಬುರುಡೆಯ ಕೆಲ ಭಾಗಗಳು ಪತ್ತೆಯಾಗಿವೆ ಎಂಬಂತಹ ಮಾಹಿತಿ ಇದೀಗ ದೊರಕುತ್ತಾ ಇದೆ. ಸಾಕ್ಷಿದಾರನು ಧರ್ಮಸ್ಥಳದ ಪರಿಸರದಲ್ಲಿ ನಾನು ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಎಂದು ಹೇಳಿದ್ದ. ಆ ಪ್ರಕಾರ ಕಳೆದ 4 ದಿನಗಳಿಂದ SIT ತೀವ್ರ ಸ್ವರೂಪದಲ್ಲಿ ಇಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಇದೀಗ ಮಾನವ ದೇಹದ ಮೂಳೆಗಳು ಆ ಸಾಕ್ಷಿದಾರ ತೋರಿಸಿದಂತಹ, ಸಾಕ್ಷಿದಾರ ಗುರುತು ಮಾಡಿದಂತಹ ಸ್ಥಳಗಳಲ್ಲೇ ಪತ್ತೆಯಾಗಿದ್ದು, ಇನ್ನಷ್ಟೇ ಅದು ಯಾರ ಮೂಳೆಗಳು, ಅದೇ ರೀತಿ ಅದು ಯಾವ ರೀತಿ ಮರಣ ಹೊಂದಿತು ಎಂಬಂತಹ ಮಾಹಿತಿಗಳು ಇನ್ನಷ್ಟೇ ಹೊರಬರಬೇಕಾಗಿದೆ. ಆದರೆ 3 ಅಡಿ ಅಗದಾಗ ಅಲ್ಲಿ ಮೂಳೆಗಳು ಲಭ್ಯವಾಯಿತು. ಅದೇ ರೀತಿ ಈಗ 5ನೇ ಅಡಿಗೆ ಹೊಕ್ಕಾಗ ಅಲ್ಲಿ ತಲೆಬುರುಡೆಗಳ ಪೀಸ್ಗಳು ಲಭ್ಯವಾಗಿದೆ ಎಂಬಂತಹ ಮಾಹಿತಿಯಾಗಿದೆ ಈಗ ದೊರಕುವಂತಹದ್ದು. ಇಡೀ ರಾಜ್ಯ ಮಾತ್ರವಲ್ಲ, ದೇಶವಿಡೀ ಕಾದು ನೋಡುವಂತಹ ಈ ಪ್ರಕರಣ ಬಹಳ ಕುತೂಹಲದಿಂದ ಈ ಪ್ರಕರಣವನ್ನ ರಾಜ್ಯ ಎದುರು ನೋಡ್ತಿದೆ. ಸಾಕ್ಷಿದಾರ ತಿಳಿಸಿದಂತೆ ಇದೀಗ ತಲೆಬುರುಡೆಯ ಪೀಸ್ಗಳು ಪತ್ತೆಯಾಗಿವೆ ಎಂಬಂತಹ ಮಾಹಿತಿ ಇದೀಗ ಲಭ್ಯವಾಗಿರುವಂತಹದ್ದು.